ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಇವತ್ತಿನ ನನ್ನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ಅಂದರೆ ಎದ್ದು ಸ್ನಾನ ಗೀನ ಮಾಡಿದ್ದಾಯಿತು, ಟೀ ಕುಡ್ದಿದ್ದಾಯಿತು. ಸ್ವಲ್ಪ ಬಟ್ಟೆ ಇದ್ದಾವೆ, ಬಟ್ಟೆ ತೊಳಿಬೇಕು. ಬಟ್ಟೆ ತೊಳೆದು ಅಡ್ಗೆನೂ ಮಾಡಾಯಿತು ಸ್ನೇಹಿತರೆ. ಅನ್ನ ಬೇಳೆ ಆಮೇಲೆ ಚಪಾತಿ ಎಲ್ಲನೂ ಮಾಡಿದ್ದಾಯಿತು. ಅಮ್ಮಗೂ ಊಟ ಮಾಡಿಸಿದ್ದಾಯಿತು ಸ್ನೇಹಿತರೆ. ಎಲ್ಲನೂ ಕೆಲಸ ಮುಗ್ದಿದ್ದಾಯಿತು. ಆಲ್ಮೋಸ್ಟ್ ಇವಾಗ ಟೈಮು 8:45 ಸ್ನೇಹಿತರೆ. ಇವಾಗ ಇವತ್ತಿನ ನನ್ನ ರುಟೀನ್ ಹೆಂಗಿರುತ್ತೆ ಏನು ಅಂತ ಆಲ್ಮೋಸ್ಟ್ ಎಲ್ಲ ನನ್ನ ಕೆಲಸ ಮುಗ್ದಿದೆ ಸ್ನೇಹಿತರೆ. ಬಟ್ಟೆ ತೊಳೆಯೋದು ಅಷ್ಟೇ ಬಾಕಿ ಇದೆ. ಬಟ್ಟೆ ತೊಳೆದು ಒಂಚೂರು ಪಾತ್ರೆ ಇದೆ ಸ್ನೇಹಿತರೆ, ಒಂಚೂರು ಪಾತ್ರೆ ತೊಳೆದಿಟ್ಟು ಮುಗೀತು ಇವತ್ತಿನ ಕೆಲಸ. ಸ್ವಲ್ಪ ಮನೆ ಕ್ಲೀನಿಂಗ್ ಇದೆ ಸ್ನೇಹಿತರೆ. ನಾಳೆ ಒಂದಿನ ಬಿಟ್ಟು ನಾಡಿದ್ದು ನನ್ನ ಮಗಳ ಬರ್ಡೇ, ಹಾಗಾಗಿ ನಾಳೆ ಒಂದೇ ದಿನದಲ್ಲಿ ಎಲ್ಲ ಆಗಲ್ಲ ಸ್ನೇಹಿತರೆ. ಇವತ್ತೊಂಚೂರು ನಾಳೆ ಒಂಚೂರು ಕ್ಲೀನ್ ಮಾಡಿಕೊಂಡು ನಾಡಿದ್ದು ಫಂಕ್ಷನ್ ಇದೆ ಸ್ನೇಹಿತರೆ. ಮನೆಯಲ್ಲಿ ಯಜಮಾನ್ರು ಹೋಗಿದ್ದಾರೆ ಇದು ಮರಿ ತರಕ್ಕೆ. ನಾಳೆ ಮರಿ ಮಾಡಬೇಕನ್ನೋದು ಒಂದು ಇದೆ ಸ್ನೇಹಿತರೆ. ನಾಳೆಲ್ಲ ನಾಡದ್ದು, ಸಾರಿ, ಸ್ವಲ್ಪ ಭಯ ಆಗುತ್ತೆ ಸ್ನೇಹಿತರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವೆಲ್ಲರೂ ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಗೊತ್ತು. ನೀವೆಲ್ಲರೂ ಯಾರ್ಯಾರು ನನ್ನ ವಿಡಿಯೋ ನೋಡ್ತೀರಲ್ಲ ಸ್ನೇಹಿತರೆ, ಅವರಿಗೆಲ್ಲರೂ ನಾನು ಕೇಳ್ಕೊಳ್ಳೋದು ಒಂದೇ, ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನೀವು ಹೀಗೆ ನೋಡ್ತೀರಿ, ನನಗೆ ಸಪೋರ್ಟ್ ಮಾಡಿ, ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ನೀವು ನಾನೇನು ಯೂಟ್ಯೂಬ್ದಿಂದ ದುಡ್ಡು ಅರ್ನ್ ಮಾಡಬೇಕು ಹೌದು ಯಾವುದೂ ಇಲ್ಲ ಸ್ನೇಹಿತರೆ. ಸುಮ್ಮನೆ ನಾನು ನಿಮ್ಮ ಜೊತೆ ಮಾತಾಡಬೇಕು, ನಮ್ಮದು ನಿಮ್ಮದು ಏನಾದರೂ ಒಂದು ಬಾಂಧವ್ಯ ಇರಬೇಕು ಅನ್ನೋ ಒಂದು ಇದ್ರದಿಂದ ನಾನು ಆಲ್ಮೋಸ್ಟ್ ಭಾಳ ದಿನ ಆಯಿತು ಸ್ನೇಹಿತರೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಬಟ್ ಮಾತಾಡೋಕೆ ಭಯ ಅಲ್ವಾ, ಹಾಗಾಗಿ ಏನೂ ವಿಡಿಯೋ ಶೇರ್ ಮಾಡಿದ್ದಿಲ್ಲ ಸ್ನೇಹಿತರೆ. ಮತ್ತು ನಮ್ಮ ಅತ್ತೆ ಮಾವ ಎಲ್ಲರೂ ನಾವು ಇಲ್ಲೇ ಒಂದೇ ಮನೇಲಿದ್ದೀವಿ ಇಷ್ಟು ದಿನ. ಅವರು ಒಂಚೂರು ಅಂದರೆ ಇವಾಗ ಇದು ಮಾಡ್ತಾರೆ, ಅವರು ಹಪ್ಪಳ ಉಪ್ಪಿನಕಾಯಿ ಇವೆಲ್ಲ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಅವರು ಬೇರೆ ಮನೇಲಿದ್ದಾರೆ. ಅವ್ರನ್ನೂ ಪರಿಚಯ ಮಾಡಿಸ್ತೀನಿ ಸ್ನೇಹಿತರೆ. ನಮ್ಮ ಇಡೀ ಫ್ಯಾಮಿಲಿ ತುಂಬ ದೊಡ್ಡದು ಸ್ನೇಹಿತರೆ. ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಿ, ಎಲ್ಲರನ್ನೂ ತೋರಿಸ್ತೀನಿ. ಯಾರು ಏನಾಗಬೇಕು, ನನ್ನ ಸ್ಟೋರಿ ಆಲ್ಮೋಸ್ಟ್ ನನ್ನ ಸ್ಟೋರಿ ಎಲ್ಲರಿಗೂ ಗೊತ್ತು ಸ್ನೇಹಿತರೆ. ಯಾಕಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಸರಿ ಎರಡು ಸತಿ ನಾನೆಲ್ಲನೂ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಇನ್ನು ಮುಂದೆ ಬರೋ ದಿನಗಳಲ್ಲಿ ನಾನು, ನನ್ನ ಹಸ್ಬೆಂಡ್, ನನ್ನ ಮಗು, ನನ್ನ ಅತ್ತೆ ಮಾವ, ನನ್ನ ಫ್ಯಾಮಿಲಿ ಎಲ್ಲರನ್ನೂ ತೋರಿಸ್ತೀನಿ ಸ್ನೇಹಿತರೆ. ನೀವೆಲ್ಲರನ್ನೂ ನೋಡಿ ಖುಷಿ ಪಡಿ. ನೀವು ಖುಷಿ ಪಟ್ಟರೆ ಸಾಕು ಸ್ನೇಹಿತರೆ, ಅಷ್ಟೇ. ಯಾಕಪ್ಪ ಅಂದರೆ ಒಬ್ಬರನ್ನ ಹೆಂಗೋ ಬಂದು ವಿಡಿಯೋ ನೋಡೋಕ್ಕಾಗಲ್ಲ ಸ್ನೇಹಿತರೆ, ಅದರಲ್ಲಿ ಏನೋ ಒಂದು ಇರಬೇಕಲ್ವ. ಹಾಗಾಗಿ ಇದು ನಮ್ಮ ಮನೆ ಗೇಟು ಸ್ನೇಹಿತರೆ. ಇದು ನಮ್ಮ ಮನೆ. ನೀರೆಲ್ಲ ನಿನ್ನೆ ನೀರು ಬಂದಿತ್ತು ಸ್ನೇಹಿತರೆ. ಹಲೋ ಸ್ನೇಹಿತರೆ, ನೋಡಿ ಇವಾಗ ತಾನೇ ಬಂದ್ಲು ಇವಳು. ಬಾಜು ಮನೆಯಲ್ಲಿ ಇದ್ಲು, ಇವಾಗ ಬಂದ್ಲು. ಹಾಯ್ ಕರಮ್ಮ, ಹಾಯ್ ಬೋಲ್ದೆ, ಹಾಯ್ ಹಾಯ್ ಬೋಲು, ಹಾಯ್ ಕರೋ, ಹಾಯ್ ಕರೋ ಬಾಬಾ. ಯಾವಾಗಲೂ ಕಿರಿಕಿರಿ ಕಿರಿಕಿರಿನೇ ಇವಳದು ಯಾವಾಗ್ಲೂ. ತಗೊಂಡು ಕುಂದ್ರು ಅಂತಾಳೆ ಸ್ನೇಹಿತರೆ. ತಗೊಂಡು ಕುಳ್ಬೇಕು, ಕೆಲಸ ಯಾವಾಗ ಮಾಡಬೇಕು, ಇವಾಗಲೂ ಯಾವಾಗ ತಗೋಬೇಕು, ನೀವೇ ಹೇಳಿ. ನಮ್ಮ ಅಮ್ಮಗೊಂದು ಹಾಯ್ ಹೇಳ್ಬಿಡಿ ಸ್ನೇಹಿತರೆ. ನನ್ನ ಜೀವ. ನೋಡಿ ಸ್ನೇಹಿತರೆ, ನನ್ನ ಮಗಳು ಆಡ್ತಿದ್ದಾಳೆ, ಆಡ್ತಾಳೆ ಸ್ವಲ್ಪ ಹೊತ್ತು. ಅವಳು ಆಟ ಆಡ್ಕೊತಾನೆ ಅವಳು ಎಲ್ಲ ನೋಡಿ ಸ್ನೇಹಿತರೆ, ಇವಳೆಲ್ಲ ಹೆಂಗೆ ಮನೆಯೆಲ್ಲ ನಾನು ಕ್ಲೀನ್ ಮಾಡ್ತೀನಿ, ಅವಳೆಲ್ಲ ಒಗಿತಾಳೆ ಸ್ನೇಹಿತರೆ. ಎಲ್ಲ ಏನು ಇದ್ರೂ ಏನು ಬಿಡಲ್ಲ ಸ್ನೇಹಿತರೆ, ಎಲ್ಲ ತೆಗೆದು ಒಗಿತಾಳೆ. ನಾನು ಡೈಲಿ ಕ್ಲೀನ್ ಮಾಡ್ತೀನಿ, ಡೈಲಿ ಎಲ್ಲ ಕೆಳಗೆ ಒಗಿತಾಳೆ ಸ್ನೇಹಿತರೆ. ನಾನು ಎಷ್ಟಂತ ಕ್ಲೀನ್ ಮಾಡ್ಬೇಕು ಹೇಳಿ, ನನಗೂ ಬೇಜಾರಾಗುತ್ತಲ್ಲ ಡೈಲಿ ಕ್ಲೀನ್ ಮಾಡಿ ಮಾಡಿ ಮಾಡಿ. ಕೇಳಲ್ಲ ಸ್ನೇಹಿತರೆ, ಕೆಳಗಡೆನೂ ಒಗೆದು ಬಿಡ್ತಾಳೆ. ಅಮ್ಮ ಹಾಯ್ ಹಾಯ್ ಅಮ್ಮ, ಹಾಯ್ ಬೋಲ್ದೆ, ಹಾಯ್ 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 ಕರ್ಜಮ್ಮ, ಹಾಯ್. ಆಟ ಆಡ್ತಿದ್ದಾಳೆ ಸ್ನೇಹಿತರೆ. ಅವಳು ಆಟ ಆಡ್ತಾಳೆ ಸ್ನೇಹಿತರೆ. ನಾನು ಬಟ್ಟೆ ತೊಳಿತೀನಿ, ಬಟ್ಟೆ ತೊಳೆದು ಹಾಕಿ, ಯಾಕಂದರೆ ಸ್ವಲ್ಪ ಮಳೆ ಬರೋ ಹಾಗಿದೆಯಲ್ಲ, ಬೇಗನೆ ಬೆಳಗ್ಗೆನೆ ಬೇಗನೆ ಏಳ್ತೀವಿ ನಾವು. 6:30 ಅನ್ನೋಷ್ಟಿಗೆ ಏಳ್ತೀವಿ. ಒಂದೊಂದು ಸತಿ 6ಗೆ ಏಳ್ತೀವಿ, ಒಂದೊಂದು ಸತಿ 5 o'clockಗೆ ಏಳ್ತೀವಿ. ಯಾಕಂದರೆ ಅಮ್ಮು ಬೇಗ ಎದ್ದುಬಿಡ್ತಾಳೆ ಸ್ನೇಹಿತರೆ. 5 o'clock ಅಂದರೆ ಎದ್ದುಬಿಡ್ತಾಳೆ. ನಮ್ಮಲ್ಲಿ ಸಾಯಂಕಾಲ 7:30 ಅನ್ನೋಷ್ಟಿಗೆ ಊಟ ಗೀಟ ಮಾಡಿ 8:30 ಅನ್ನೋಷ್ಟಿಗೆ ನಾವು ಮಲ್ಕೊಂಡಿರ್ತೀವಲ್ಲ ಸ್ನೇಹಿತರೆ. ಹಾಗಾಗಿ ಬೇಗ ಮಲ್ಕೊಂಡು ಅಮ್ಮು ಬೇಗ ಎದ್ದುಬಿಡ್ತಾಳೆ ಬೆಳಗ್ಗೆ. ಸೊ ಇವಾಗ ಬಟ್ಟೆ ತೊಳೆದು ಹಾಕ್ತೀನಿ ಸ್ನೇಹಿತರೆ. ಬನ್ನಿ, ನಾನು ಹೆಂಗೆ ಬಟ್ಟೆ ತೊಳಿತೀನಿ ತೋರಿಸ್ತೀನಿ ನಿಮಗೆ.
ಕುಡ್ಲಕ್ಕನಪ್ಪ ಫಿಲ್ಟರ್ ನೀರು ಗಿಡದಲ್ಲಿ ಏನು ಕಿನಾಲ್ ಬಂದಾಗ ಮತ್ತೆ ಬೋರಿಗದು ನೀರು ವಾಡಾಸೆ ಅವಾಗ. ಹಾಂ ರೀ, ವಾಡಾಸೆ ನೀರು ಚಾಲು ಆಗ್ಯಾವ.
ಬನ್ನಿ ಸ್ನೇಹಿತರೆ, ಇವಾಗ ಒಂಚೂರು ಬಟ್ಟೆ ತೊಳಿತೀನಿ.
ಆಯ್ತು, ಬರ್ತೇವೆ. ಏ ಇಲ್ಲ.
ಓ ಸೋನೋ ಬಟ್ಟೆ ಇದು ಮಾಡಿದ್ದಾಯ್ತು ಸ್ನೇಹಿತರೆ. ಇವಳು ಅಳ್ತಿದ್ದಾಳೆ ಸ್ನೇಹಿತರೆ, ಇವಳಿಗೆ ತಗೋಬೇಕಂತ. ಅದು ಗೇಟ್ ಯಾಕೆ ಹಾಕಿರೋದಂದ್ರೆ ಅವಳು ಎಲ್ಲ ಈ ನೀರುಗಳಲ್ಲಿ ಕೈ ಹಾಕ್ಬಿಡ್ತಾಳೆ ಸ್ನೇಹಿತರೆ, ಹಾಗಾಗಿ ಅದು ಗೇಟ್ ಮಾಡಿರೋದು. ಇದು ನಮ್ಮ ಮಾವರು ಮಾಡಿರೋದು. ಇಲ್ಲಿದ ನೋಡಿ, ಸುಮ್ಮನೆ ಇರಲ್ಲ, ಯಾವಾಗಲೂ ಕಿರಿಕಿರಿ ಕಿರಿಕಿರಿ. ನಾನು ಕೆಲಸ ಮಾಡ್ತಿದ್ರೆ ಕಿರಿಕಿರಿ, ನಾನು ಸುಮ್ಮ ಕುಂತ್ರೆ ಸುಮ್ಮನೆ ಇರ್ತಾಳೆ. ಓಕೆ ಸ್ನೇಹಿತರೆ, ಅಳ್ತಿದ್ದಾಳೆ, ಆಮೇಲೆ ಸಿಗ್ತೀನಿ. ಬಟ್ಟೆ ತೊಳಿತೀನಿ ಒಂಚೂರು, ಬಟ್ಟೆ ತೊಳೆದು. ನಮ್ಮ ಹತ್ರ ವಾಷಿಂಗ್ ಮಿಷಿನ್ ಏನೂ ಇಲ್ಲ ಸ್ನೇಹಿತರೆ, ನಾವು ಕೈಲಿಂದ ತೊಳೆಯೋದು ಬಟ್ಟೆನ. ಅದು ಎಲ್ಲ ತಗೊಳಕ್ಕೆ ಅಷ್ಟೊಂದು ಏನು ಆಸೆ ಇಲ್ಲ ಬಿಡಿ, ಕೈಯಿಂದ ತೊಳೆಯೋದೇ ಒಳ್ಳೆಯದು, ಕ್ಲೀನ್ ಆಗ್ತವೆ. ಸ್ನೇಹಿತರೆ, ಬಟ್ಟೆ ಎಲ್ಲ ತೊಳೆದಿದ್ದಾಯಿತು, ಎಲ್ಲ ಒಣಗಕ್ಕೆ ಹಾಕಿದ್ದೀನಿ. ಸ್ವಲ್ಪ ಪಾತ್ರೆನೂ ಇತ್ತು, ಇದನ್ನು ತೊಳೆದಿಟ್ಟಿದ್ದೀನಿ. ಇವು ಎಲ್ಲ ತೊಳ್ಕೊಂಡೆ. ಇದಿಷ್ಟೆಲ್ಲ ನೀರು ಖಾಲಿ ಐತಿ ನೋಡಿ. ನಾ ಹೇಳಿದ್ನಲ್ವ ಮರಿ ತರಕ್ಕೆ ಹೋಗಿದ್ರು ಯಜಮಾನ್ರು ಅಂತ, ತೊಗೊಂಡು ಬಂದಿದ್ದಾಯಿತು ಸ್ನೇಹಿತರೆ. ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ವಾ? ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಒಳ್ಳೇದಿದೆ ಅನಿಸುತ್ತೆ. ಆ ಥರ ಏನು ಗುದ್ದೋದು ಏನು ಮಾಡಲ್ಲ, ಚೆನ್ನಾಗಿದೆ, ಇಷ್ಟ ಆಯಿತು. ತೊಗೊಂಡು ಬಂದಿದ್ದಾರೆ ಸ್ನೇಹಿತರೆ. ಇವಾಗೆ ಬಟ್ಟೆನೂ ಎಲ್ಲ ತೊಳೆದಿದ್ದಾಯಿತು, ಪಾತ್ರೆನೂ ಎಲ್ಲ ತೊಳೆದಿದ್ದಾಯಿತು, ಎಲ್ಲ ಕೆಲಸ ಆಯಿತು ಸ್ನೇಹಿತರೆ.